ನಮಸ್ಕಾರ, ರಾಶಿ ರಹಸ್ಯಗಳು ಚಾನೆಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಪ್ರತಿ ರಾಶಿಯ ಶುಭ ಸಮಯ, ಲಕ್ಕಿ ನಂಬರ್, ಲಕ್ಕಿ ಕಲರ್ ಮತ್ತು ವಿಶೇಷ ಸಲಹೆಗಳನ್ನು ತಿಳಿದು ನಿಮ್ಮ ದಿನದ ಕರ್ಮಶೀಲತೆಗೆ ನವಚೈತನ್ಯ ನೀಡಿರಿ. ಮೇಷರಾಶಿ, ಇಂದು ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿ ನಿಮ್ಮ ಕೆಲಸಗಳಲ್ಲಿ ಯಶಸ್ಸು ತರುವುದು. ವೃತ್ತಿಯಲ್ಲಿ ಹೊಸ ಅವಕಾಶಗಳು ಬರುತ್ತವೆ. ದೀರ್ಘಕಾಲದ ಯೋಜನೆಗಳಿಗೆ ಸೂಕ್ತ ಸಮಯ. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಿರಿ. ಕುಟುಂಬದ ಸದಸ್ಯರ ಸಹಕಾರ ಉತ್ತಮವಾಗಿರುತ್ತದೆ. ದಿನದ ಅಂತ್ಯದಲ್ಲಿ ಮನಸ್ಸಿಗೆ ಸಂತೋಷ ನೀಡುವ ಸನ್ನಿವೇಶ ಸಂಭವಿಸುವುದು. ನಿಮಗೆ ಹಣಕಾಸು ಲಾಭ ದೊರೆಯುತ್ತದೆ. Vrishabha Rashi, ನಿಮ್ಮ ಶ್ರಮ ಫಲಗಳು ಫಲಿಸುತ್ತಿರುವುದರಿಂದ ಮನಸ್ಸಿಗೆ ಶಾಂತಿ. ಕೆಲಸದಲ್ಲಿ ಕಠಿಣ ಪರಿಶ್ರಮದಿಂದ ಪ್ರಗತಿ ಸಾಧ್ಯ. ದೀರ್ಘಕಾಲದಿಂದ ಪ್ರಚಲಿತ ಸಮಸ್ಯೆಗೆ ಪರಿಹಾರ ದೊರೆಯಬಹುದು. ಆರ್ಥಿಕ ಸ್ಥಿತಿ ಸುಧಾರಣೆ ಕಾಣುವುದು. ಬಂಧು ಬಳಗದೊಂದಿಗೆ ಉತ್ತಮ ಬಾಂಧವ್ಯ ಬೆಳೆಸುವಿರಿ. ದಿನದ ಮುಕ್ತಾಯದಲ್ಲಿ ಆನಂದದಾಯಕ ಸುದ್ದಿಯನ್ನು ಕೇಳುವ ಅವಕಾಶ. Mithuna Rashi, ಇಂದು ಸ್ನೇಹಿತರ ಸಹಕಾರದಿಂದ ನಿಮ್ಮ ಯೋಜನೆಗಳು ಯಶಸ್ವಿಯಾಗುತ್ತವೆ. ಹೊಸ ವ್ಯಾಪಾರ ಅಥವಾ ಉದ್ಯಮಕ್ಕೆ ಪ್ರಾರಂಭ ಮಾಡುವ ಸಮಯ. ಆರ್ಥಿಕವಾಗಿ ಲಾಭದಾಯಕ ದಿನ. ನಿಮ್ಮ ಮನಸ್ಸಿನ ಚಂಚಲತೆಗೆ ನಿಯಂತ್ರಣ ಇರಿಸಿ. ಶುಭ ಕಾರ್ಯಗಳಲ್ಲಿ ಭಾಗಿಯಾಗುವ ಅವಕಾಶ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಹರಿಸಿ. ಕರ್ಕರಾಶಿ, ಇಂದಿನ ದಿನ ಪ್ರೀತಿಯ ಸಂಬಂಧಗಳಲ್ಲಿ ಸುಧಾರಣೆ ತರುತ್ತದೆ. ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಲು ಯೋಗ ಮತ್ತು ಧ್ಯಾನದಲ್ಲಿ ತೊಡಗಿಸಿಕೊಳ್ಳಿ. ವೃತ್ತಿಯಲ್ಲಿ ಕಠಿಣ ಪರಿಶ್ರಮ ಫಲ ನೀಡುತ್ತದೆ. ಪ್ರಾಪರ್ಟಿ ಖರೀದಿ ಅಥವಾ ಮಾರಾಟದ ಅವಕಾಶ. ಸಂಸಾರದಲ್ಲಿ ಸಂತೋಷವು ಹೆಚ್ಚುವುದು. Simha Rashi, ನಿಮ್ಮ ಉತ್ಸಾಹವು ಹೊಸ ಸಾಧನೆಗಳಿಗೆ ಮಾರ್ಗವಾಗುವುದು. ಹಿರಿಯರಿಂದ ಮಾರ್ಗದರ್ಶನ ದೊರೆಯಲಿದೆ. ಧೈರ್ಯದಿಂದ ನಿರ್ಧಾರ ತೆಗೆದುಕೊಳ್ಳಿ. ಆರೋಗ್ಯದಲ್ಲಿ ಸುಧಾರಣೆ ಕಾಣಲು ಸಾಧ್ಯತೆ ಇದೆ. ಆರ್ಥಿಕ ಚಟುವಟಿಕೆಗಳಲ್ಲಿ ಹೆಚ್ಚಿನ ಲಾಭ. ಸ್ನೇಹಿತರ ಜೊತೆ ಸಮಯ ಕಳೆಯಿರಿ. Kanya Rashi, ಇಂದು ನಿಮ್ಮ ಸೃಜನಶೀಲತೆಗೆ ಗುರುತಿಸಿ ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಸಮಯ. ಕೆಲಸದಲ್ಲಿ ಪ್ರಗತಿ ಸಾಧ್ಯತೆ. ಕುಟುಂಬದ ಸದಸ್ಯರೊಂದಿಗೆ ವೈಚಾರಿಕ ಭಿನ್ನತೆಯನ್ನು ನಿವಾರಿಸಿ. ಆರ್ಥಿಕ ನಷ್ಟವಾಗದಂತೆ ಜಾಗರೂಕರಾಗಿರಿ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ತುಲಾರಾಶಿ, ಇಂದು ನಿಮ್ಮ ಭಾವನೆಗಳನ್ನು ಸಮತೋಲನದಲ್ಲಿಟ್ಟುಕೊಳ್ಳುವುದು ಮುಖ್ಯ. ವೃತ್ತಿಯಲ್ಲಿ ಹೊಸ ಅವಕಾಶಗಳು ಲಭ್ಯ. ಆರ್ಥಿಕ ಬುದ್ಧಿಮತ್ತೆ ನಿಮ್ಮನ್ನು ಲಾಭದತ್ತ ಕೊಂಡೊಯ್ಯಲಿದೆ. ಕುಟುಂಬದಲ್ಲಿ ಸೌಹಾರ್ದ ತುಂಬಿದ ವಾತಾವರಣ. ಸ್ನೇಹಿತರಿಂದ ಸಹಾಯ ದೊರೆಯುವ ಸಾಧ್ಯತೆ.
ವೃಶ್ಚಿಕ ರಾಶಿ, ನಿಮ್ಮ ಶಕ್ತಿ ಮತ್ತು ಸಮರ್ಪಕವಾಗಿ ಬಳಸುವ ದಿನ. ಹೊಸ ವ್ಯವಹಾರ ಆರಂಭಿಸಲು ದಿನ ಉತ್ತಮ. ಧೈರ್ಯದಿಂದ ನಿರ್ಧಾರ ತೆಗೆದುಕೊಳ್ಳಿ. ಆರ್ಥಿಕ ಸ್ಥಿತಿ ಉತ್ತಮವಾಗಲಿದೆ. ಆರೋಗ್ಯದಲ್ಲಿ ಸುಧಾರಣೆ ಕಾಣಲು ಸಾಧ್ಯತೆ ಇದೆ. ಕುಟುಂಬದಲ್ಲಿ ಸಂತೋಷ. ಧನುರಾಶಿ, ನಿಮ್ಮ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗುವ ಅವಕಾಶ. ವಿದ್ಯಾರ್ಥಿಗಳಿಗೆ ಇಂದು ಶ್ರೇಷ್ಠ ದಿನ. ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಶ್ರಮ ಗಮನ ಸೆಳೆಯುತ್ತದೆ. ಆದಾಯ ಹೆಚ್ಚಾಗುವ ಲಕ್ಷಣ. ಹೊಸ ಮಿತ್ರರ ಪರಿಚಯ. ಆರೋಗ್ಯದಲ್ಲಿ ಉತ್ತಮ. ಮಕರ ರಾಶಿ, ಇಂದು ನಿಮ್ಮ ಕಾರ್ಯಪಟುತೆಯು ಬೇರೆಯವರನ್ನು ಪ್ರೇರೇಪಿಸುತ್ತದೆ. ವೃತ್ತಿಯಲ್ಲಿ ಪ್ರಗತಿ ಸಾಧ್ಯತೆ. ಹಣಕಾಸು ವ್ಯವಹಾರಗಳಲ್ಲಿ ಹೆಚ್ಚು ಜಾಗರೂಕರಾಗಿರಿ. ಕುಟುಂಬದ ಸಮರ್ಪಕ ಸಹಕಾರ. ಹೊಸ ಪ್ರಯತ್ನದಲ್ಲಿ ಯಶಸ್ಸು. ದೀರ್ಘಕಾಲದ ಯೋಜನೆಗಳಿಗೆ ಚಾಲನೆ. ಕುಂಭರಾಶಿ, ವೃತ್ತಿಯಲ್ಲಿ ಪ್ರಗತಿ. ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಸಮಯ. ಆರ್ಥಿಕವಾಗಿ ಲಾಭದಾಯಕ ದಿನ. ಆರೋಗ್ಯದಲ್ಲಿ ಸುಧಾರಣೆ. ದಿನದ ಮುಕ್ತಾಯದಲ್ಲಿ ಸಂತೋಷವನ್ನು ಅನುಭವಿಸುವಿರಿ. ಮೀನರಾಶಿ, ನಿಮ್ಮ ಸಹನೆ ಮತ್ತು ತಾಳ್ಮೆಯಿಂದ ಯಶಸ್ಸು ಸುಧಾರಿಸುವುದು. ಶುಭ ಕಾರ್ಯಗಳಿಗೆ ಶುಭ ದಿನ. ಆರ್ಥಿಕ ಲಾಭದಾಯಕ ಪರಿಸ್ಥಿತಿ. ಹೊಸ ಸಂಪರ್ಕಗಳು ನಿಮ್ಮ ಪ್ರಗತಿಗೆ ಸಹಾಯಕರವಾಗುತ್ತದೆ. ಕುಟುಂಬದಲ್ಲಿ ನೆಮ್ಮದಿ. ಆರೋಗ್ಯದ ಬಗ್ಗೆ ಗಮನಹರಿಸಿ. ಶುಭ ದಿನ ಕಳೆಯಿರಿ. ನಮ್ಮ ಚಾನಲ್ ರಾಶಿ ರಹಸ್ಯಗಳನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.